ಜನವರಿ 17ರಿಂದ ಲಾರಿಗಳ ಸಂಚಾರ ಬಂದ್ ಮಾಡಿ ಅನಿರ್ದಿಷ್ಟಾವಧಿಯ ಮುಷ್ಕರ ಹಮ್ಮಿಕೊಳ್ಳಲಾಗುವುದು ಅಂತ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಕೆಜಿಎನ್ ಬಾಬು ತಿಳಿಸಿದ್ದಾರೆ. ಚಿಂತಾಮಣಿಯಲ್ಲಿ ಸಂಘದ ಪದಾಧಿಕಾರಿಗಳ ನಿಯೋಗದೊಂದಿಗೆ ಲಾರಿ ಮುಷ್ಕರದ ಬಗ್ಗೆ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಲಾರಿ ಮಾಲೀಕರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಈ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಇನ್ನು ರಾಜ್ಯ ಲಾರಿ ಮಾಲೀಕರ ಸಂಘವು ಇತ್ತೀಚೆಗೆ bengaluru ಇನ ಕೇಂದ್ರ ಕಚೇರಿಯಲ್ಲಿ ಸಭೆ ಸೇರಿ ಲಾರಿ ಮಾಲೀಕರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಸುದೀರ್ಘವಾಗಿ ಚರ್ಚೆ ನಡೆಸಿ ಅನಿರ್ದಿಷ್ಟ ಅವಧಿಯ ಮುಷ್ಕರ ನಡೆಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಅಲ್ಲದೆ ಈ ನಿಟ್ಟಿನಲ್ಲಿ ತಾಲೂಕು ಲಾರಿ ಮಾಲೀಕರ ಸಂಘವು ಮುಷ್ಕರ ಬಗ್ಗೆ ಮನವಿ ಸಲ್ಲಿಸಿದೆ ಅಂತ ತಿಳಿಸಿದರು.
ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದಿಂದ ನಾವು ಏನು 17ನೇ ತಾರೀಕು, ಜನವರಿ 17ನೇ ತಾರೀಕು ಫೆಡರೇಷನ್ ಆಫ್ ಕರ್ನಾಟಕ ರಾಜ್ಯ ಯೂನಿಯನ್ ಅಸೋಸಿಯೇಷನಿಂದ ನಮಗೆ ಮುಷ್ಕರ ಜಾರಿಗೆ ತಂದಿದ್ದು, ಅದರ ಪರವಾಗಿ ಚಿಂತಾಮಣಿ ತಾಲೂಕು ಲಾರಿ ಮಾಲೀಕರ ಸಂಘದಿಂದ ಮತ್ತು ಎಲ್ಲ ವಾಹನಗಳ ಸಣ್ಣ ಮತ್ತು ದೊಡ್ಡ ಗಾಡಿಗಳ ಮಾಲೀಕರಿಂದ ನಾವು ಸಹ ಈ ದಿನ ಸಭೆ ಸೇರಿ 17/1/2024ರಂದು ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಳ್ಳುವ ಒಂದು ಉದ್ದೇಶದಿಂದ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ARTOಗೂ DYSP ಅವರಿಗೂ ಮನವಿ ಸಲ್ಲಿಸಿದ್ದೇವೆ. ಜೊತೆಗೆ ಜಿಲ್ಲಾ DCಗೂ ಮತ್ತು SP ಅವ್ರಿಗೂ ಸಲ್ಲಿಸಿ ನಾವು ಮುಷ್ಕರವನ್ನು ಮುಂದುವರಿಸಲು ನಿರ್ಣಯ ತೆಗೆದುಕೊಂಡಿದ್ದೀವಿ.
ತೀರ್ಮಾನಿಸ್ತೀವಿ.
ಈ ಉದ್ದೇಶ ಗೌರ್ಮೆಂಟದು ಈ ಒಂದು ಉದ್ದೇಶ ಏನಂದರೆ, ಒಂದು ಯಾವುದು 106 ಮತ್ತು ಗಡಿ RTOಗಳ ನಿರ್ಬಂಧ, ಮೂರನೇದು ನಮ್ಮ ಕಚ್ಚಾ ಮಾಲದ ನಾನ್ ಸ್ಟಾಪ್ ನಿರ್ಬಂಧ, ಜೊತೆಗೆ ಗಾಡಿಗಳ ಮೇಲೆ ಅನನ್ಯವಾಗಿ ಬ್ಲ್ಯಾಕ್ ಲಿಸ್ಟ್ ಹಾಕೋ ನಿರ್ಬಂಧ, ಜೊತೆಗೆ ನಮ್ಮ ಡ್ರೈವರು ಮತ್ತು ಮಾಲೀಕರನ್ನು ಓವರ್ಲೋಡ್ ಮೇಲೆ 20,000 ದಂಡ ಹಾಕುವ ನಿರ್ಬಂಧ. ಈ ನಿರ್ಬಂಧಗಳನ್ನು ನಿಲ್ಲಿಸಬೇಕೆಂದು, ಇವು ನಿಲ್ಲಿಸುವ ತನಕ ನಮ್ಮ ಮುಷ್ಕರವನ್ನು ಮುಂದೂಡಬೇಕೆಂದು ನಮ್ಮ ಉದ್ದೇಶ. ಆದಾಗ ಅವರು ಅಪಘಾತವಾದಾಗ ಏನು ಮಾಡ್ತಾರೆ, ದೊಡ್ಡ ಗಾಡಿ ಮೇಲೆ ಮೇನು ಕೇಸ್ ಹಾಕ್ಬಿಡ್ತಾರೆ. ಏನದು ರ್ಯಾಶ್ ಆ್ಯಂಡ್ ನೆಗ್ಲಿಜೆನ್ಸಿ ಅಂತ. ಸುಮಾರು ವರ್ಷಗಳಿಂದ ಯಾವುದೇ ಗಾಡಿ ಅಪಘಾತ, ದೊಡ್ಡ ಗಾಡಿ ಜೊತೆ ಅಪಘಾತವಾದಾಗ ದೊಡ್ಡ ಗಾಡಿ ಮೇಲೆ rash and negligence case book ಮಾಡ್ತಾರೆ.
case book ಮಾಡ್ತಾರೆ,
ಒಂದು ಡ್ರೈವರ್ನ, ಚಾಲಕರನ್ನು ಪಾಪ ಲೈಸೆನ್ಸನ್ನು ರದ್ದು ಮಾಡೋದು, ಅಲ್ಲ ಗಾಡಿನೂ ಮತ್ತು ಡ್ರೈವರ್ನ ಬೇಗ 20 ದಿವಸ ಆದರೂ ರಿಲೀಸ್ ಮಾಡದೇ ಇರೋದು.
ದಂಡ ವಿಧಿಸ್ತಾರೆ.
ಜೊತೆಗೆ ಇಂಟರ್ಸ್ಟೇಟ್ ಅಂತಾರಾಜ್ಯದಲ್ಲಿ ಗಾಡಿ ಆಕ್ಸಿಡೆಂಟ್ ಆದಾಗ ಆಯಾ ರಾಜ್ಯದಲ್ಲಿ ನಮಗೆ ಏನದು ಶ್ಯೂರಿಟಿ ಕೊಡಬೇಕನ್ನೋದು, ಇದು ನಮಗೆ ತುಂಬ ತೊಂದರೆ ಆಗಿರೋದು. ಅಂತಾರಾಜ್ಯಗಳಲ್ಲಿ ಕೇಸ್ ಹಾಕಿದಾಗ ನಮ್ಮ ಗಾಡಿಗಳೆಲ್ಲ ಆಯಾ ರಾಜ್ಯಗಳಲ್ಲಿ FC ಮತ್ತು ಪರ್ಮಿಟ್ಟು ಕೂತ್ಕೊಳ್ಳಲ್ಲ. ಇದನ್ನು ನಾವು RTOಗಳ ಹತ್ರ ಕೇಳಿದಾಗ ನೀವು ಬ್ಲ್ಯಾಕ್ ಲಿಸ್ಟಲ್ಲಿದೆ ನಿಮ್ಮ ಗಾಡಿ, ಆ ರಾಜ್ಯಗಳಲ್ಲಿ ಹೋಗಿ ನೀವು ನಿಮ್ಮ ಏನದು ಕಟ್ಕೊಂಡು ಬನ್ನಿ, ಇಲ್ಲಿ ಕಟ್ಟೋಕೆ ಅವಕಾಶ ಇಲ್ಲ ಅಂತ. ಅದನ್ನು ಆಯಾ ರಾಜ್ಯದಲ್ಲಿ ಯಾವ ಯಾವ ಸ್ಟೇಟ್ ಗಾಡಿ ಮೇಲೆ ಕೇಸ್ ಇರುತ್ತೋ ಆಯಾ ರಾಜ್ಯದಲ್ಲಿ ಅವರ ಭಾಷೆಯಲ್ಲೇ ತಕ್ಕಂತೆ ಚಲನ್ ಕಟ್ಕೊಳ್ಳೋಕ್ಕೆ ಅದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ರಾಜ್ಯ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ಇದನ್ನು ಸಾಲ್ವ್ ಮಾಡಬೇಕಂದ್ರೆ ನಾವು ಒಂದು ಮುಷ್ಕರನ್ನು ಹಮ್ಮಿಕೊಳ್ಳೋಕ್ಕೆ ನಾವು ತಯಾರಾಗಿದ್ದೀವಿ.